ಇವತ್ತು ಮೊದಲನೇದಾಗಿ ನಾವು ಕನ್ನಡ ವ್ಯಾಕರಣದಲ್ಲಿ ವರ್ಣಮಾಲೆಯ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಸ್ವರ ಚಿಹ್ನೆಗಳು. ಈ ವರ್ಣಮಾಲೆಯನ್ನು ತಿಳ್ಕೊಳ್ಳೋದ್ರ ಜೊತೆಗೆ ಸ್ವರ ಚಿಹ್ನೆಗಳನ್ನಂತೂ ನಾವು ತಿಳ್ಕೊಳ್ಳೇಬೇಕು. ಯಾಕಂದ್ರೆ ನಾವು ಅವತ್ತಿನ ವಿಡಿಯೋದಲ್ಲೇ ಹೇಳಿದ್ದೆ, ಮಕ್ಕಳಿಗೆ ಓದ್ಲಿಕ್ಕೆ ತುಂಬಾ ಕಷ್ಟ ಆಗ್ತಿದೆ ಅಂತ. ಈ ಸ್ವರ ಚಿಹ್ನೆಗಳನ್ನ ಇಟ್ಕೊಂಡು ತುಂಬಾ ಚೆನ್ನಾಗಿ ಮಕ್ಕಳು ಓದ್ಬೋದು. ಯಾಕಂದ್ರೆ ಇದು ನಾನು ನನ್ನ ಮಕ್ಕಳಿಗೆ ಮಾಡ್ತಾ ಇರುವಂತಹ ಕ್ರಮ. ಅದರಿಂದ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಕೆಲವು ಮಕ್ಕಳು ಕನ್ನಡ ಓದೋಕ್ ಬರ್ದಿದ್ದರೂ ಕೂಡ ಕನ್ನಡವನ್ನ ಓದೋದನ್ನ ಕಲ್ತಿದ್ದಾರೆ. ಹೇಗೆ ಓದೋದು ಅಂತ ನಾನು ತಿಳಿಸ್ಕೊಡ್ತೀನಿ, ಹೇಗೆ ಓದಿಸೋದು ಅಂತೇಳಿ. ಇದು ಎಲ್ಲ ಟೀಚರ್ಸು ಕೂಡ ತಿಳ್ಕೊಬೇಕು. ಸುಮ್ಮನೆ ಪಾಠ ಓದಿಸ್ಬೇಕಾದ್ರೆ ರಾಮನು ಕಾಡಿಗೆ ಬಂದನು ಅಂತ ಹೇಳಿದ್ರೆ ಆಗೋದಿಲ್ಲ. ಅವರಿಗೆ ಎಲ್ಲವೂ ಕೂಡ ವಿವರಣವಾಗಿ ತಿಳಿಸ್ಕೊಟ್ರೆ ಮಾತ್ರ ಅದು ಸಾಧ್ಯ ಆಗುತ್ತೆ. ಹಾಗಾದ್ರೆ ವರ್ಣಮಾಲೆಯಲ್ಲಿ ಒಟ್ಟು ನಾವು 49 ಅಕ್ಷರಗಳನ್ನ ಕಾಣ್ತೀವಿ. ಎಷ್ಟು? 49 ಅಕ್ಷರಗಳಿದಾವೆ. ಮೊದಲು 52 ಅಕ್ಷರಗಳಿದ್ವು. ಕೆಲವುಗಳನ್ನ ನಾವು ಕಮ್ಮಿ ಮಾಡಿಬಿಟ್ಟು ನಾವು 49 ಅಕ್ಷರಗಳನ್ನ ಮಾಡ್ಕೊಂಡಿದೀವಿ. ಅದರಲ್ಲಿ ಸ್ವರಗಳು 13, ಯೋಗವಾಹಗಳು 2, ವ್ಯಂಜನಗಳು 34. ಇಲ್ಲಿ ಯೋಗವಾಹಕಗಳು ಅಂತಾರೆ, ದಯವಿಟ್ಟು ಯೋಗವಾಹಕಗಳು ಅನ್ಬೇಡಿ. ಯೋಗವಾಹಗಳು 2, ವ್ಯಂಜನಗಳು 34. ಸ್ವರ ಚಿಹ್ನೆಗಳು ತಲಕಟ್ಟು, ಇಳಿ, ಗುಣಿಸು, ಗುಣಿಸಿನ ದೀರ್ಘ, ಕೊಂಬು, ಕೊಂಬಿನ ಇಳಿ, ವಟ್ರಸುಳಿ, ಏತ್ವ, ಏತ್ವದ ದೀರ್ಘ, ಓತ್ವ, ಓತ್ವದ ದೀರ್ಘ, ಔತ್ವ, ಅನುಸ್ವರ, ವಿಸರ್ಗ. ಈಗ ನಾವು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಸ್ವರಗಳಲ್ಲಿ ನಾವು ಎರಡು ವಿಧಗಳನ್ನ ಕಾಣ್ತೀವಿ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಸ್ವರಗಳಲ್ಲಿ ಎರಡು ವಿಧಗಳು ಯಾವ್ಯಾವು? ಹ್ರಸ್ವ ಸ್ವರ, ಇನ್ನೊಂದು ದೀರ್ಘ ಸ್ವರ. ಹ್ರಸ್ವ ಸ್ವರ ಅಂದ್ರೆ ಏನು? ಕಡಿಮೆ ಕಾಲವನ್ನ ತೆಗೆದುಕೊಂಡು ಉಚ್ಚಾರಣೆ ಮಾಡ್ತಕ್ಕಂತಹ ಸ್ವರಗಳಿಗೆ ನಾವೇನಂತ ಕರ್ಕೊಳ್ತೀವಿ? ಹ್ರಸ್ವ ಸ್ವರಗಳು ಅಂತ ಕರ್ಕೊಳ್ತೀವಿ. ಇದು ನಮಗೆ ಮಾತ್ರಾ ಕಾಲದಲ್ಲಿ, ಮಾತ್ರಗಳು ಅಂದ್ರೆ ತಾಳಗಳು ಅಂತೇಳಿ, ಎಷ್ಟು ಕಡಿಮೆ ಸಾಧ್ಯನೋ ಅಷ್ಟು ಕಡಿಮೆ ಸಮಯದಲ್ಲಿ ಉಚ್ಚರಿಸ್ತಕ್ಕಂತಹ ಸ್ವರಗಳಿಗೆ ಹ್ರಸ್ವ ಸ್ವರ ಅಂತ ಕರ್ಕೊಳ್ತೀವಿ. ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂತಹ ಸ್ವರಗಳಿಗೆ ದೀರ್ಘ ಸ್ವರಗಳು ಅಂತ ಕರ್ಕೊಳ್ತೀವಿ. ಇನ್ನು ಒಂದು ಸ್ವರ ಬರುತ್ತೆ ಇಲ್ಲಿ, ಪ್ಲುತ ಸ್ವರ ಅಂತೇಳಿ. ನೀವು ಟೆಕ್ಸ್ಟ್ ಬುಕ್ ಅಲ್ಲೆಲ್ಲ ನೋಡಿರ್ಬೋದು, ಒಂದ್ dot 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 ಇಟ್ಟಿರ್ತಾರೆ, ಇಲ್ಲ ಎಸ್ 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 ಅಂತ ಬಂದಿರ್ತಾರೆ. ಈಗ ನಾವು ಓ ಹಾಗಾ ಅಂತ ಹೇಳ್ತೀವಲ್ಲ, ಅದೇ ಈ ಪ್ಲುತ ಸ್ವರಗಳು. ಇದು ನಿಮಗೆ ಈ ಬೇಸಿಕಲಿ ಅರ್ಥ ಬೇಕಾಗಲ್ಲ. ಆದ್ರೆ SDA, FDA ನೀವು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಹೋದ್ರೆ ಇವನ್ನ ಪ್ರಶ್ನೆಗಳನ್ನ ಕೇಳ್ತಾರೆ. ಏನ್ ಪ್ರಶ್ನೆಗಳನ್ನ ಕೇಳ್ಬೋದು? ಸ್ವರಗಳಲ್ಲಿ ಎಷ್ಟು ವಿಧ? ಎರಡು ವಿಧ ಅಂತ ಬರೆದು ಬಿಡ್ತೀರಾ, ತಪ್ಪು. ಸ್ವರಗಳಲ್ಲಿ ಮೂರು ವಿಧ, ಹ್ರಸ್ವ ಸ್ವರ, ದೀರ್ಘ ಸ್ವರ, ಪ್ಲುತ ಸ್ವರ ಅಂತೇಳಿ ಬರಿಬೇಕು. ಹಾಗಾದ್ರೆ ವ್ಯಂಜನಗಳಲ್ಲಿ ನಾವು ಎರಡು ವಿಧವನ್ನ ಮಾಡ್ಕೋತೀವಿ. ಅದು ವರ್ಗೀಯ ಮತ್ತೆ ಅವರ್ಗೀಯ ಅಂತ.
ಇನ್ನೊಂದು ತುಂಬಾ ತಪ್ಪು ಮಾಡ್ತಾ ಇರ್ತೀರಾ ಸ್ಕೂಲಲ್ಲಿ, ಮಕ್ಕಳಿಗೂ ಕೂಡ ಹಾಗೆ ಬರೆಸ್ತೀರಾ ಬೋರ್ಡ್ ಮೇಲೆ. ಹೇಗ್ ಬರೆಸ್ಬೇಕು, ಹೇಗೆ ಓದ್ಬೇಕು ವ್ಯಂಜನಗಳನ್ನ ಅಂದ್ರೆ ಸರಿಯಾದ ಕ್ರಮ ಈ ರೀತಿ ಬರಿಬೇಕು. ಯಾಕೆಂದ್ರೆ ಇದು ಸರಿಯಾದ ವ್ಯಂಜನ ಆಗುತ್ತೆ. ಇದಕ್ಕೆ ಆ ಸೇರ್ಕೊಂಡಾಗ ಮಾತ್ರ ಆ ಕಾ ಆಗುತ್ತೆ ಹೊರತು ಮುಂಚೆನೆ ಇದಾಗಲ್ಲ. ಸ್ಕೂಲಲ್ಲಿ ಎಲ್ಲರೂ ನೋಟ್ಸ್ ಬರ್ಸ್ಬೇಕಾದ್ರೆ 2ನೇ ಕ್ಲಾಸು 1ನೇ ಕ್ಲಾಸ್ ಮಕ್ಕಳಿಗೆ ಆ ವ್ಯಂಜನಗಳು ಅಂದ ತಕ್ಷಣ ಈ ಕಾನ ಬರೆಸ್ಬಿಡ್ತೀವಿ. ದಯವಿಟ್ಟು ಆ ತಪ್ಪನ್ನ ಮಾಡಬೇಡಿ. ವ್ಯಂಜನ ಅಂದ್ರೆ ಇದೆ, ಇದಕ್ಕೆ ಸ್ವರ ಸೇರ್ಕೊಂಡಾಗ ಮಾತ್ರ ಆ ಕ ಆಗುತ್ತೆ ಹೊರತು ಮೊದಲನೇ ಇದನ್ನ ಬರೆಸ್ಲಿಕ್ಕೆ ಹೋಗ್ಬೇಡಿ. ಬರೆಸ್ಬೇಕಾದ್ರೆ ಯಾವಾಗ್ಲೂ ವ್ಯಂಜನ ಕ ಅಂತಾನೆ ಓದ್ಬೇಕು, ಕ ಅಂತಾನೆ ಬರೆಸ್ಬೇಕು. ಈ ತಪ್ಪುಗಳನ್ನ ದಯವಿಟ್ಟು ಮಾಡ್ಲಿಕ್ಕೆ ಹೋಗ್ಬೇಡಿ. ನಮಗೆ ಗೊತ್ತಾಯ್ತಲ್ವಾ, ಈಗ ಕಾಯಿಂದ ಮಾವರೆಗೆ ನಾವು ಏನಂತ ಕರ್ಕೊಳ್ತೀವಿ? ವರ್ಗೀಯ ವ್ಯಂಜನಗಳು. ಯಾ ಇಂದ ಳವರೆಗೆ ಅವರ್ಗೀಯ ವ್ಯಂಜನಗಳು. ಯೋಗವಾಹಕಗಳು ಎರಡು, ಯಾವುವು? ಅಮ್ಮೆ ಮತ್ತೆ ಅಹ. ಯಾವುವು? ಅಮ್ ಮತ್ತೆ ಅಹ. ಇಷ್ಟು ನಾವು ವರ್ಣಮಾಲೆ ಬಗ್ಗೆ ತಿಳ್ಕೊಂಡ್ರಿ. ನಮಗ್ ತುಂಬಾ, ನಾನು ಇವತ್ತು ನಿಮಗೆ ತುಂಬಾ ತಿಳಿಸ್ಕೊಡಕ್ಕೆ ಪ್ರಯತ್ನ ಪಡ್ತಿರೋದು ಅಂದ್ರೆ ಈ ಸ್ವರ ಚಿಹ್ನೆಗಳ ಬಗ್ಗೆ. ಈ ಸ್ವರ ಚಿಹ್ನೆಗಳನ್ನ ನಾನು ಶಾಲೆಯಲ್ಲೂ ಕೂಡ ನನ್ನ ಮಕ್ಕಳಿಗೆ ನಾನು ಇದೇ ರೀತಿನೇ ಬರೆಸ್ತೀನಿ. ಫಸ್ಟು ತಲೆ ಕಟ್ಟು, ಇಳಿ, ಗುಣಿಸು, ಗುಣಿಸಿನ ದೀರ್ಘ, ಹೀಗೆ ತಲೆಕಟ್ಟು, ಗುಣಿಸಿನ ದೀರ್ಘ, ವಟ್ರ ಸುಳಿ, ಕೊಂಬು, ಕೊಂಬಿನ ಇಳಿ, ಏತ್ವ, ಏತ್ವದ ದೀರ್ಘ, ಓತ್ವ, ಓತ್ವದ ದೀರ್ಘ, ಔತ್ವ, ಅಂ ಮತ್ತೆ ಅಹ ಬರುತ್ತೆ. ಇದರಿಂದ ಏನಪ್ಪಾ ಯೂಸು ಅಂತ ನೀವು ಕೇಳ್ಬೋದು. ಏನಪ್ಪಾ ಪ್ರಯೋಜನ? ನೀವು ಓದ್ಬೇಕಾದ್ರೆ ಮಕ್ಕಳಿಗೆ ಹೇಗ್ ಓದಿಸ್ಬೇಕು ಅಂತ ಈಗ ಹೇಳ್ಕೊಡ್ತೀನಿ ನೋಡಿ. ಇದರಿಂದ ಮಕ್ಕಳು ತುಂಬಾ ಚೆನ್ನಾಗೇ ಓದೋದನ್ನ ಕಲಿತಾರೆ. ನಾವು ಕಾಗುಣಿತ ಹೇಳ್ಕೊಡ್ಬೇಕಾದ್ರೂ ಅಷ್ಟೇ, ನಾವೇನ್ ಕತ್ತಲಗಟ್ಟು ಕಾ, ಕಕಿ ಇಳಿ ಕಾ, ಕಾ ಗುಣಿಸು ಕಿ ಅಂತ ಇದು ಕಾಗೆ ಸರಿ ಹೋಯ್ತು. ಕತ್ತಲಗಟ್ಟು ಕಾ ಅಂತ ಹೇಳ್ಕೊಟ್ಬಿಡ್ತೀರ. ರಾಗ್ ಬಂದಾಗ ಏನಾಗುತ್ತೆ? ರತ್ತಲಗಟ್ಟು ರಾ ಅಂತಾರೆ. ಇದು ತಪ್ಪು ಮಾಹಿತಿ. ಯಾವತ್ತು ರಾಗೆ ತಲೆಕಟ್ಟು ಅಂತಾನೆ ಹೇಳ್ಕೊಡ್ಬೇಕು. ರಾಗೆ ತಲೆಕಟ್ಟು ರಾ, ರಾಗೆ ಇಳಿ ರಾ, ರಾಗೆ ಗುಣಿಸು ರಿ, ರಾಗೆ ಗುಣಿಸಿನ ದೀರ್ಘ ರಿ, ಈ ರೀತಿ ಹೇಳ್ಕೊಟ್ಟಾಗ ಮಾತ್ರ ಮಕ್ಕಳಿಗೆ ಆ ಕಾಗುಣಿತ ಸುಲಭವಾಗಿ ಅರ್ಥ ಆಗುತ್ತೆ, ಓದ್ಲಿಕ್ಕೂ ಕೂಡ ಅರ್ಥ ಆಗುತ್ತೆ. ಇವಾಗ ನಾನು ಓದೋದನ್ನ ತೋರ್ಸ್ಕೊಡ್ತೀನಿ, ನನ್ನ ಮಕ್ಕಳನ್ನ ಹೇಗೆ ಓದಿಸ್ತೀನಿ ಅಂತ ಅಂದ್ರೆ, ಪ್ರತಿಯೊಂದನ್ನು ಬಿಡಿಸಿ ಬಿಡಿಸಿ ಹೇಳ್ಕೊಡ್ತೀನಿ. ನೋಡಿ, ಇಲ್ಲೊಂದು 5ನೇ ಕ್ಲಾಸಿಂದ ಇದೆ. 5ನೇ ಕ್ಲಾಸಿಗೆ ಈ ರೀತಿ ಓದ್ಸಲ್ಲ ನಾನು. ನಾನು ಹೇಳ್ತಾ ಇರೋದು ಬರೀ 1ರಿಂದ 3ನೇ ತರಗತಿ ಮಕ್ಕಳಿಗೆ ಮಾತ್ರ. ಅಲ್ಲಿ ನೀವು ಬೇಸಿಕ್ ಈ ರೀತಿ ಹೇಳ್ಕೊಟ್ರಿ ಅಂದ್ರೆ ಕನ್ನಡ ಓದ್ಲಿಕ್ಕೆ ಕಷ್ಟನೇ ಆಗಲ್ಲ. ಬನ್ನಿ, ಈ ರೀತಿ ನೋಡೋಣ. ನಾಗೆ ಗುಣಿಸು ನೀ, ನಾ ನಾಗೆ ನಾವತ್ತು ನಿನ್ನ, ನಾಗೆ ಕೊಂಬು ನು, ಡಾಗೆ ಗುಣಿಸು ಡಿ, ಯ ನುಡಿಯ, ನಿನ್ನ ನುಡಿಯ, ಜಾಗೆ ಏತ್ವನ್ ದೀರ್ಘ ಜೇ, ನಾಗೆ ಗುಣಿಸು ನೀ, ನಾ ಲಾಗೆ ಗುಣಿಸು ಲಿ, ಜೇನಿನಲಿ, ಎ ದಾಗೆ ಏತ್ವ ದೆ, ಯ ಎದೆಯ, ಓ ಲಾಗೆ ಕೊಂಬು ಲು, ಮಾಗೆ ಏತ್ವ ಮೇ, ಯ ಒಲುಮೆಯ, ಸಾಗೆ ಗುಣಿಸು ಸಿ, ರಾಗೆ ಗುಣಿಸು ರಿ, ಯ ಲಾಗೆ ಗುಣಿಸು ಲಿ, ಸಿರಿಯಲಿ, ಮಾಗೆ ಕೊಂಬು ಮು, ಡಾಗೆ ಏತ್ವ ದೆ, ದಾವತ್ತು ಮುದ್ದೆ, ಮಾಗೆ ಇಳಿ ಮಾ, ಡಾಗೆ ಗುಣಿಸು ಡಿ, ಮಾಡಿ, ಆ ನಾಗೆ ಕೊಂಬು ನು, ರಾಗೆ ಇಳಿ ರಾ, ಗ ದಿ ಅನುರಾಗದಿ, ನಾಗೆ ಗುಣಿಸಿನ ದೀರ್ಘ ನಿ, ಡಾಗೆ ಗುಣಿಸು ಡಿ, ನೀಡಿ, ಜಾಗೆ ಓತ್ವನ್ ದೀರ್ಘ ಜೋ, ಗಾಗೆ ಕೊಂಬು ಗು, ಳ ಜೋಗುಳ, ಹಾಗೆ ಇಳಿ ಹಾ, ದಾಗೆ ಕೊಂಬು ದು, ವಾಗೆ ಎತ್ವ ವೆ, ಹಾಡುವೆ, ಲಾಗೆ ಇಳಿ ಲಾ, ಲಾಗೆ ಗುಣಿಸು ಲಿ, ಯ ಲಾಗೆ ಗುಣಿಸು ಲಿ, ಲಾಲಿಯಲಿ. ಈ ರೀತಿ ಓದಿಸಿದಾಗ ಮಕ್ಕಳಿಗೆ ಆ ದೀರ್ಘ ಅಕ್ಷರ ಯಾವುದು ಅಂತ ಗೊತ್ತಾಗುತ್ತೆ. ಲಾಲಿ ಅಂತ ನೀವು ಒತ್ತಕ್ಷರ ಹೇಳಿದ್ರೆ, ಡಿಕ್ಟೇಷನ್ ಹೇಳಿದ್ರೆ ಆ ಮಗು ಲಲಿ ಅಂತ ಬರೆಯುತ್ತೆ. ಆದ್ರೆ ಈ ರೀತಿ ಓದಿಸ್ರಿ, ಕರೆಕ್ಟಾಗಿ ಲಾಲಿ ಅಂತಾನೆ ಬರೆಯುತ್ತೆ. ಇದಿಷ್ಟು ಇವತ್ತಿನ ತರಗತಿಯಲ್ಲಿ ನಾವು ತಿಳ್ಕೊಂಡಿರ್ತಕ್ಕಂಥದ್ದು. ಮುಂದಿನ ತರಗತಿಯಲ್ಲಿ ಒತ್ತಕ್ಷರಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಿಮಗೆ ಈ ತರಗತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.